ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ. ಇವತ್ತು ತುಂಬಾ ಟೇಸ್ಟಿಯಾಗಿರೋ ಕೋಡ್ಬಳೆ ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ. ತುಂಬ ಕಮ್ಮಿ ಐಟಮಲ್ಲಿ ತುಂಬ ಟೇಸ್ಟಿಯಾಗಿರೋದು ಕೋಡ್ಬಳೆ ಮಾಡ್ತಾಯಿದ್ದೀನಿ. ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರೋ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೇನಕ್ಕೆ ತಡ, ಬನ್ನಿ ಬೇಗ ಕೋಡ್ಬಳೆ ಮಾಡಿಬಿಡು.
ಇದು ಆಕ್ಚುಲಿ ಚೆನ್ನಾಗಿರೋ.
ಇಲ್ಲಿ ನಾನೊಂದು ಬಟ್ಲಿಗೆ ಚಿಕ್ಕ ಕಪ್ಪಲ್ಲಿ ಮೈದಾ ಹಿಟ್ಟು, ಅಕ್ಕಿ ಹಿಟ್ಟು, ಚಿರೋಟಿ ರವೆ, ಓಂಕಾಳು, ರುಚಿಗೆ ತಕ್ಕಷ್ಟು ಉಪ್ಪು, ಖಾರದ ಪುಡಿ, ನೀವು ಸೋಡಾ ಬೇಕಾದರೆ ಹಾಕ್ಬೋದು, ಆದರೆ ನಾನು ಹಾಕಿಲ್ಲ, ಎಳ್ಳು ಇಷ್ಟು ಹಾಕ್ಬಿಟ್ಟು ಕಾದಿರೋ ಎಣ್ಣೆನ ಆಲ್ರೆಡಿ ನಾನು ಬಿಸಿ ಮಾಡಿ ತಣ್ಣಗಾಗಿದೆ. ಅದು ತಣ್ಣಗಾದ್ಮೇಲೆ ಹಾಕ್ಕೊಳ್ಳಿ, ಯಾಕಂದರೆ ತುಂಬ ಬಿಸಿ ಇರುತ್ತಲ್ವ, ಅದರಿಂದ ನೋಡಿ ತಣ್ಣಗಾದ್ಮೇಲೆ ನಾನು ಹಾಕ್ಕೊಂಡು ಫಸ್ಟು ಎಲ್ಲ ಮಿಕ್ಸ್ ಮಾಡ್ಕೊಂಬಿಡಿ. ಒಳ್ಳೆ ಮಿಕ್ಸ್ ಮಾಡ್ಕೊಂಡಾದಮೇಲೆ ನಾವು ನೀರು ಆ್ಯಡ್ ಮಾಡ್ಕೊಳ್ಬೇಕು. ಆಗ ಗೊತ್ತಾಗುತ್ತೆ ನಮಗೆ, ಹದ ತಕ್ಕಂಗೆ ನಾವು ನೀರು ಹಾಕ್ಕೊಳ್ಬೇಕು ಹೊರತು ಫಸ್ಟೇ ನೀರು ಹಾಕ್ಕೊಂಬಿಟ್ರೆ ನಮಗೆ ಗೊತ್ತಾಗಲ್ಲ, ಅದು ಒಂಥರ ಫುಲ್ ನೀರು ನೀರು ಆಗಿಬಿಡುತ್ತೆ. ಚಪಾತಿ ಹಿಟ್ಟಿಗಿಂತ ಇನ್ನೊಂದು ಚೂರು ತೆಳು ಮಾಡ್ಕೊಳ್ಬೇಕು ಅಷ್ಟೇ. ಅದು ಬಿಟ್ಟು ಇನ್ನು ಜಾಸ್ತಿ ನೀರು ಹಾಕೋಕ್ಕೋಗ್ಬೇಡಿ. ನೋಡಿ, ಇಷ್ಟರಲ್ಲಿ ಮಾಡೋ ಸಾಕು. ಒಂದು 10 ನಿಮಿಷ ನೆಂದರೆ ಸಾಕು. ನಾನು ಅದು ತೋರಿಸಿಲ್ಲ ಅಷ್ಟೇ ನಿಮಗೆ. 10 ನಿಮಿಷ ನೆಂದಾದಮೇಲೆ ನೀವು ಹೇಗೆ ಅಂದರೆ, ನಾನು ತುಂಬ ಚಿಕ್ಕ ಚಿಕ್ಕದಾಗಿ ಮಾಡ್ಕೊಂಡಿದ್ದೀನಿ, ಬೇಕ್ರಿಯಲ್ಲಿ ಮಾಡ್ತಾರಲ್ವ ಆ ಸೈಜಲ್ಲಿ ಮಾಡ್ಕೊಂಡಿದ್ದೀನಿ. ನಿಮ್ಮ ಇಷ್ಟ, ನಿಮಗೆ ದೊಡ್ಡ ಸೈಜ್ ಬೇಕೋ ಚಿಕ್ಕ ಸೈಜ್ ಬೇಕೋ ಮಾಡ್ಕೊಳ್ಳಿ. ಇಲ್ಲ ಸುಮ್ಮನೆ ಚೆನ್ನಾಗಿರುತ್ತಲ್ವ ಚಿಕ್ಕ ಚಿಕ್ಕದಾಗಿ ಮಕ್ಳಿಗೆ ಕೊಡೋಕ್ಕೆ ಅಂತ ನಾನು ಸಣ್ಣ ಸಣ್ಣದು ಮಾಡ್ಕೊಂಡಿದ್ದೀನಿ. ಈ ಸೈಜ್ ಮಾಡಿಕೊಂಡ್ರೆ ಆಯಿತು. ಮಕ್ಳು ಇರ್ತಾರಲ್ವ, ಅವ್ರಿಗೂ ಕೊಡಿ, ಹೇಳ್ಕೊಡಿ. ಅದು ಸಣ್ಣ ಮಕ್ಳು ಇರ್ತಾರೆ, ಅವ್ರಿಗೆ ಹೇಳ್ಕೊಡ್ತಾಯಿದ್ರೆ ಮಾಡಿ ಚೆನ್ನಾಗಿರುತ್ತೆ, ಇದು ಟೈಮ್ ಪಾಸ್ ಆಗುತ್ತಲ್ವ. ಆದರೆ ನಿಜವಾಗ್ಲೂ ಫ್ರೆಂಡ್ಸ್, ಒಂಚೂರು ಸ್ಟಾರ್ಟಿಂಗಲ್ಲಿ ಇಂಟ್ರೆಸ್ಟ್ ಇರುತ್ತೆ ಮಾಡೋಕ್ಕೆ, ಬರ್ತಾ ಬರ್ತಾ ಬೋರ್ ಹೊಡೆದು ಬಿಡುತ್ತೆ. ಇದು ಯಾವಾಗ ಮುಗೀತಪ್ಪ ಅನಿಸ್ಬಿಟ್ಟಿತ್ತು ನನಗಂತೂ. ತೀರಾ ಸಣ್ಣ ಕಪ್ಪಲ್ಲಿ ನಾನು ಮಾಡ್ಕೊಂಡಿದ್ದೆ ಹೇಳ್ಬೇಕಂದ್ರೆ, ತೀರಾ ಜಾಸ್ತಿನೂ ಮಾಡಿಲ್ಲ. ನೀವು ಯಾವತ್ತೇ ಆಗಲಿ ಏನೇ ಆಗಲಿ ಹೊಸ್ದಾಗಿ ಪ್ರಯೋಗ ಮಾಡಿದಾಗ ತೀರಾ ಕಮ್ಮಿ ಕ್ವಾಂಟಿಟಿಯಲ್ಲಿ ಮಾಡ್ಕೊಳ್ಳಿ. ಅದೇನೇನೋ ಚೆನ್ನಾಗಿ ಬಂತು ಅಂದರೆ ಮಾತ್ರ ನೀವು ಬೇರೆ ಥರ ಜಾಸ್ತಿ ಮಾಡ್ಕೊಳ್ಳಿ. ಅದು ಬಿಟ್ಟು ಏಕ್ದಮ್ ನಾವು ಜಾಸ್ತಿ ಮಾಡ್ತೀನಿ ಅಂದ್ಬಿಟ್ರೆ ಅದು ಕೆಟ್ಟೋಗುತ್ತೆ. ಆಯಿತು, ಎಲ್ಲ ಮಾಡಿದ್ದು ರೆಡಿ ಮಾಡಿದೆ. ಈ ಸೈಜಲ್ಲಿ ಮಾಡ್ಕೊಂಡಿದ್ದೀನಿ ನೋಡಿರಿ. ಎಣ್ಣೆ ಕಾದಾದಮೇಲೆ ನಾನು ಎಲ್ಲ ಎಣ್ಣೆಗೆ ಹಾಕ್ಕೊತಾ ಇದ್ದೀನಿ. ಅಂದರೆ ಕಮ್ಮಿ ಕಮ್ಮಿ ಉರಿ ಇಕ್ಕೊಳ್ಬೇಕು, ತೀರಾ ಜಾಸ್ತಿ ಇಕ್ಬಿಟ್ರೆ ತೀರಾ ಸೀದೋಗ್ಬಿಡುತ್ತೆ ಇದು. ಮೀಡಿಯಮ್ ಉರಿಯಲ್ಲಿ ಇದನ್ನು ಬೇಯಿಸ್ಕೊಳ್ಬೇಕು. ತುಂಬಾ ಟೇಸ್ಟಿಯಾಗಿರುತ್ತೆ ಫ್ರೆಂಡ್ಸ್. ನಿಜವಾಗ್ಲೂ ನನಗೆ ಇದು ಸಡನ್ನಾಗಿ ಅಂದ್ಕೊಂಡು ಸಡನ್ನಾಗಿ ಮಾಡಿದ್ದು ಎಷ್ಟು ಚೆನ್ನಾಗಿ ಬಂತು ಅಂದರೆ, ನಾನು ಕಮ್ಮಿ ಕ್ವಾಂಟಿಟಿಯಲ್ಲಿ ಮಾಡಿದೆ. ಬೇಡ ಜಾಸ್ತಿ ಮಾಡಿಬಿಟ್ರೆ ಟೇಸ್ಟು ಚೆನ್ನಾಗಿರುತ್ತೋ ಇಲ್ಲೋ ಗೊತ್ತಿಲ್ಲ. ಅಮ್ಮ ಹೇಳ್ತಾಯಿದ್ರು ಮಾಡು ಮಾಡು ಅಂತ, ನಾನು ಟೈಮ್ ಸಿಕ್ಕಿರಲಿಲ್ಲ. ಇವತ್ತು ನಾನು ಅಂದ್ಕೊಂಡೆ ಸರಿ ಮಾಡೋಣ, ಮಕ್ಕಳು ಬರೋ ಟೈಮ್ ಸ್ನ್ಯಾಕ್ಸ್ ಏನಾನ ರೆಡಿ ಮಾಡೋಣ ಅಂತ ಮಾಡಿದೆ. ತುಂಬಾ ಚೆನ್ನಾಗಿ ಬಂತು ನಿಜವಾಗ್ಲೂ. ನಾನು ಈ ವಿಡಿಯೋ ನೀವು ನೋಡಲಿ ಅಂತ ನಿಜವಾಗ್ಲೂ ಚೆನ್ನಾಗಿದೆ ಅಂತ ಹೇಳ್ತಿಲ್ಲ, ನೀವು ಮಾಡಿ ಇಷ್ಟ ಆಗುತ್ತೆ ಪಕ್ಕ. ನನಗೆ ಕಮೆಂಟ್ ಹಾಕೇ ಹಾಕ್ತೀರ. ನಾನು ಇದಾಯಿತು, ಎಲ್ಲ ಗೋಲ್ಡನ್ ಕಲರ್ ಆಯಿತು, ಎಲ್ಲ ತೆಗೆದೆ. ತೆಗೆದು ಪಕ್ಕಕ್ಕೆ ಹಾಕ್ಕೊಂಡು ಸ್ವಲ್ಪ ಫ್ಯಾನ್ ಕೆಳಗಡೆ ತಣ್ಣಗೆ ಮಾಡ್ಕೊಳ್ಳಿ, ಯಾಕಂದರೆ ಅದನ್ನು ಸ್ಟೋರೇಜ್ ಮಾಡೋಕ್ಕಾಗಲ್ಲ. ನಿಜವಾಗ್ಲೂ ಫ್ರೆಂಡ್ಸ್ ತುಂಬ ಕ್ರಿಸ್ಪಿಯಾಗಿತ್ತು ನೋಡಿ, ಎಷ್ಟು ಚೆನ್ನಾಗಿದೆ. ಈ ವಿಡಿಯೋ ಇಷ್ಟ ಆದರೆ ಗೊತ್ತಲ್ವಾ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್. ವಿಡಿಯೋ ನೋಡಿ ಆಯಿತಾ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. Thank you so much.